ಖಂಡಿತವಾಗಿಯೂ ನಮಗೆ ಖುಷಿ ಉಂಟು. ಯಾಕಂತೇಳಿದರೆ ಇದು ದಿವಂಗತ ವಿಜಯರಾಘವ ಪಡ್ವೆಟ್ನಾಯರವರ ಕನಸು. ಯಾಕಂದರೆ ಅವರ ಕನಸನ್ನು ನನಸು ಮಾಡೋ ದೃಷ್ಟಿಯಲ್ಲಿ ನಮಗೆ ಒಂದು ಭಕ್ತ ಜನರಿಗೆ, ಉಜಿರೆ ಜನರಿಗೆ ಒಂದು ಅವಕಾಶ ಬಂದಿದೆ. ಬಹುಶಃ ಅವರ ಮಗ ಮಗ ಶರತ್ ಕೃಷ್ಣ ಪಡವಟ್ನಾಯವರ ನೇತೃತ್ವದಲ್ಲಿ ಮತ್ತು ಮಾನ್ಯ ಶಶಿಧರ್ ಶೆಟ್ಟರವರ ಅಧ್ಯಕ್ಷತೆಯಲ್ಲಿ ನಾವು ಊರಿನವರೆಲ್ಲ ಸೇರಿ ಒಂದು ಸಂಕಲ್ಪ ಮಾಡಿದೆ. ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಬೃಹತ್ ರಾಜ ರಾಜಗೋಪುರ ನಿರ್ಮಾಣ ಮಾಡೋದು ಅಂತ ಈಗಾಗಲೇ ನಿರ್ಧಾರ ಮಾಡಿದೆ. ಅದು ಆ ರಾಜಗೋಪುರಕ್ಕೆ ವಿಜಯ ಗೋಪುರ ಅಂದರೆ ವಿಜಯರಾಘವ ಪಡವಟ್ನಾಯರವರ ಆ ಕನಸು, ಹಾಗೆ ಅವರ ಹೆಸರನ್ನಿಟ್ಟು ಆ ರಾಜಗೋಪುರವನ್ನು ನಿರ್ಮಾಣ ಮಾಡೋದು ಅಂತೆಲ್ಲ ನಮ್ಮೆಲ್ಲ ಭಕ್ತ ಜನರ ಒಂದು ಸಂಕಲ್ಪ. ಆ ಸಂಪ ಸಂಕಲ್ಪ ಪ್ರಕಾರ ಇವತ್ತು ಪೂಜ್ಯ ಎಡನೀರು ಮಠದ ಸ್ವಾಮಿಗಳು ಅದಕ್ಕೆ ಶಿಲಾನ್ಯಾಸ ಸಮಾರಂಭವನ್ನು ಮಾಡಿದ್ದಾರೆ. ಅವರ ಒಟ್ಟಿಗೆ ನಮ್ಮ ಧರ್ಮ ಶಿಷ್ಯತ ಧರ್ಮಸ್ಥಳ ಹರ್ಷೇಂದ್ರ ಕುಮಾರ್ ಅವರು ಮತ್ತು ಅದೇ ರೀತಿ ನಮ್ಮ ತಾಲೂಕಿನ ಶಾಸಕರಾದ ಹರೀಶ್ ಪೂಂಜಾರವರು, ಇವರೆಲ್ಲ ಊರಿನ ನಾಗರಿಕರ ಸಮ್ಮುಖದಲ್ಲಿ ಒಳ್ಳೆಯ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮ ನಡೆದು ಅದಕ್ಕೆ ಶಿಲಾನ್ಯಾಸ ಸಮಾರಂಭ ನಡೆದಿದೆ. ಮತ್ತು ಇನ್ನು ಮುಂದೆ ಊರಿನ ಭಕ್ತ ಜನರ ಒಂದು ಬಹಳಷ್ಟು ಕೊಡುಗೆ ಉಂಟು. ಯಾಕಂದರೆ ನಾವೆಲ್ಲ ಸಂಕಲ್ಪ ಮಾಡಿದ ಕಾರಣ ಇವತ್ತು ಬಹಳ ಸುಂದರವಾದ ರಾಘ ರಾಜಗೋಪುರ ನಿರ್ಮಾಣ ಆಗಬೇಕು. ಅದು ಎರಡು ಸಾವಿರದ ಇಪ್ಪತ್ನ ಇಪ್ಪತ್ತಾರನೇ ಇಸವಿಯಲ್ಲಿಂದು ಉಜಿರೆ ದೇವಸ್ಥಾನ ಬ್ರಹ್ಮಕಲಶ ಕೂಡ ಆ ಸಂದರ್ಭದಲ್ಲಿ ಆಗ್ತಾ ಉಂಟು. ಆ ಸಂದರ್ಭದಲ್ಲಿ ನಾವು ಊರಿನವರು ಸೇರಿ ಇದನ್ನು ದೇವರಿಗೆ ಸಮರ್ಪಣೆ ಮಾಡುವ ಕೆಲಸವನ್ನು ಕೂಡ ಮಾಡಲಿಕ್ಕಿದೆ. ಅದರ ಒಟ್ಟಿಗೆ ಕ್ಷೇತ್ರದ ಒಬ್ಬ ಭಕ್ತರ ಭಕ್ತರು ಬ್ರಹ್ಮರಥವನ್ನು ಕೂಡ ಸಮರ್ಪಣೆ ಮಾಡುವಂಥ ಘೋಷಣೆ ಮಾಡಿದೆ. ಅದರ ಒಟ್ಟಿಗೆ ಮೂರು ಕಾರ್ಯಕ್ರಮ ಒಟ್ಟೆ ಜೊತೆಯಾಗಿ ನೆರವೇರಲಿಕೊಂಡು, ಒಂದು ಬ್ರಹ್ಮಕಲಶ ಆದರೆ ಇನ್ನೊಂದು ರಾಜಗೋಪುರ ಸಮರ್ಪಣೆ, ಅದರೊಟ್ಟಿಗೆ ಬ್ರಹ್ಮರಥವು ಕೂಡ ಸಮರ್ಪಣೆ. ಬಹುಶಃ ಜನಾರ್ದನ ಸ್ವಾಮಿ ಮತ್ತು ಈಶ್ವರ ದೇವರು ಬಹಳ ಖುಷಿ ಪಡಲಿಕೊಂಡು ಎಲ್ಲ ಭಕ್ತರನ್ನು ಆಶೀರ್ವಾದ ಬೇಕಂತ ಈ ಸಂದರ್ಭ ಕೇಳುತ್ತಾ ಮತ್ತು ಎಲ್ಲ ಭಕ್ತರಲ್ಲಿ ನಾನು ಕೇಳಿಕೊಳ್ಳೋದಿಷ್ಟೇ, ನೀವೆಲ್ಲ ಸಂಕಲ್ಪ ಮಾಡಿದಾಗೆ ಈ ರಾಜಗೋಪುರ ನಿರ್ಮಾಣದಲ್ಲಿ ನಿಮ್ಮೆಲ್ಲರ ಪಾತ್ರ ಬೇಕು. ನೀವೆಲ್ಲ ಕೈ ಜೋಡಿಸಿದೆ ಇದು ಸುಲಭ ರೀತಿಯಲ್ಲಿ ಆಗಲಿಕ್ಕುಂಟು. ಆದ ಕಾರಣ ನನಗೊಂದು ಸಂಚಾಲಕರ ನೇತೃತ್ವ ಕೊಟ್ಟಿದೆ, ಇದು ಪ್ರಧಾನ ಪ್ರಧಾನ ಸಂಚಾಲಕರಾಗಿ ಇದರ ನೇತೃತ್ವವನ್ನು ವಹಿಸಿದ್ದೇನೆ. ಆದ ಕಾರಣ ಎಲ್ಲ ಊರಿನ ಭಕ್ತರಲ್ಲಿ ವಿನಂತಿ ಮಾಡೋದು, ನೀವೆಲ್ಲರೂ ಬಂದು ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಬೇಕು. ಈ ರಾಜಗೋಪುರ ಅದ್ಭುತವಾಗಿ ನಿರ್ಮಾಣವಾಗಿ ಶ್ರೀ ದೇವರಿಗೆ ಸಮರ್ಪಣೆ ಆಗಬೇಕು ಅಂತ ಈ ಮುಖಾಂತರ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.